ಯಾರ ಹತ್ರ ಯಾರ ಹತ್ರ?
ಮನವಿ ಪತ್ರ ಒಂದು ಸಲ್ಲಿಸೋದಿದೆ.
ಕೊಡಿ, ಯಾವ ವಿಚಾರದಲ್ಲಿ?
ಇಡೀ ಕರ್ನಾಟಕದಲ್ಲಿ ಲೋಕಾಯುಕ್ತ ಸಂಸ್ಥೆಯ ಘನತೆಯನ್ನ ಒಂದು ಹಾಳು ಮಾಡುವಂತ ಪ್ರಯತ್ನವನ್ನ ನಿಮ್ಮ ಸಂಸ್ಥೆಯ SP Srinath Joshi ಬೆಂಗಳೂರಿನಲ್ಲಿ ಏನ್ ಮಾಡಿದ್ದಾರೆ, ಆ ವಿಷಯವಾಗಿ ಇಡೀ ಕರ್ನಾಟಕದಲ್ಲಿ ನಮ್ಮ ಪಕ್ಷ ಎಲ್ಲ ನಿಮ್ಮ ಘಟಕಗಳು, DSP ಕಚೇರಿ ಅಂದ್ರೆ ಜಿಲ್ಲಾ ಕೇಂದ್ರದಲ್ಲಿರುವಂತ SP ಕಚೇರಿಗೆ ಹೋಗುವಂಥದ್ದು, DSP ಕಚೇರಿ, ಈ ರೀತಿ ಒಳಗೆ ಎಲ್ಲಾ ಕಡೆ ಹೋಗಿ ಕೊಡ್ತಾ ಇರುವಂತದ್ದು.
ಓಕೆ.
ಕರ್ನಾಟಕದಲ್ಲಿ ಎಲ್ಲ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿರುವಂಥದ್ದು, ಭ್ರಷ್ಟಾಚಾರ ತುಂಬಿಕೊಂಡಿರುವಂಥದ್ದು, ಲಂಚ ರುಷವತ್ತುಗಳಿಗೆ ಯಾವುದೇ ಮಿತಿಗಳು ಎಲ್ಲೆಗಳು ಇಲ್ಲ ಅನ್ನುವಂತ ಸಂದರ್ಭದಲ್ಲಿ ಇದನ್ನೆಲ್ಲವೂ ಕೂಡ ಸುಧಾರಣೆ ಆಗಬೇಕು. ಈ ದೇಶದ ಸಂವಿಧಾನ ಮತ್ತು ಕಾನೂನುಗಳ ಅಡಿಯಲ್ಲಿ ಪರಿಪೂರ್ಣವಾದಂತ ಆಡಳಿತಗಳು ರಚನೆ ಆಗ್ಬೇಕಂತಂದ್ರೆ, ಅದು ಜಾರಿಯಲ್ಲಿ ಬರ್ಬೇಕಂತಂದ್ರೆ ಒಂದು ಕಣ್ಗಾವಲು ಸಂಸ್ಥೆ ಬೇಕು ಅನ್ನುವಂತ ಕಾರಣಕ್ಕೋಸ್ಕರ ಕರ್ನಾಟಕದಲ್ಲಿ ಒಂದು ಲೋಕಾಯುಕ್ತ ಸಂಸ್ಥೆ ನಿರ್ಮಾಣ ಆಯಿತು. ಹಿಂದೆ 1993 2000ದಲ್ಲಿ ಕರ್ನಾಟಕದ ಹೈಕೋರ್ಟಿನ ನ್ಯಾಯಾಧೀಶರಾಗಿದ್ದಂತ ವೈ ಭಾಸ್ಕರ್ ರಾವ್ ಅವರು ಅಲ್ಲಿಂದ ಲೋಕಾಯುಕ್ತ ಸಂಸ್ಥೆಗೆ ನ್ಯಾಯಮೂರ್ತಿಗಳಾಗಿ ಬಂದ್ರು. 2013ರಲ್ಲಿ ಅವರು ಬಂದ ನಂತರ ಮೊದಲನೇ ಬಾರಿಗೆ ಅತ್ಯಂತ ಕೆಟ್ಟ ಒಂದು ವಸೂಲಿಕೋರರ ಅಡ್ಡಗಳಾಗಿ ಲೋಕಾಯುಕ್ತ ಸಂಸ್ಥೆಯ ಕೇಂದ್ರ ಕಚೇರಿಯನ್ನ ಲೋಕಾಯುಕ್ತ ಸಂಸ್ಥೆ ಒಂದು ಅಡ್ಡ ಏನು ವಸೂಲಿ ಮಾಡ್ಲಿಕ್ಕೆ ಬೇಕಾದಂತ ಒಂದು ಅಡ್ಡ ರೀತಿ ಒಳಗೆ ಬಳಸ್ಕೊಂಡ್ರು. ಅವರು ಅವ್ರ ಮಗ ಸೇರ್ಕೊಂಡು ಇಡೀ ಏನು ಲೋಕಾಯುಕ್ತದ ಘನತೆಯನ್ನೇ ಹಾಳು ಮಾಡಿದ್ರು. ಹಿಂದೆ ನ್ಯಾಯಮೂರ್ತಿ ವೆಂಕಟಾಚಲಂ ಆಗ್ಲಿ, ಇವತ್ತಿಗೂ ಕೂಡ ಅವರು ಇಲ್ಲದ ಹೊತ್ತಿನಲ್ಲಿ ಕೂಡ ನಾವು ನೆನೆಸ್ತೀವಿ, ಇಡೀ ಕರ್ನಾಟಕ ಕೂಡ ನೆನೆಸ್ತಾತ, ನಾಳೆ ಬರುವಂತ ಪೀಳಿಗೆ ಕೂಡ ನೆನೆಸ್ತಾತ. ಯಾಕೆ ನೆನೆಸ್ತಾತ ಅಂತಂದ್ರೆ ಅವರು ಈ ದೇಶಕ್ಕೆ, ಈ ನಾಡಿಗೆ ಒಂದು ಲೋಕಾಯುಕ್ತ ಸಂಸ್ಥೆ ಮೂಲಕ ಏನು ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ಕಲ್ಯಾಣ ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ಅದನ್ನ ಮಾಡಿದ್ರು.
ಸಂತೋಷ್ ಹೆಗಡೆಯವರು ಅವರು ಕೂಡ. ಅವರು ಕೂಡ.
ಅದಾದ ನಂತರ ಬಹಳ ಅಭೂತಪೂರ್ವ ಕೊಡುಗೆ ಕೊಟ್ಟಂತವರು ನ್ಯಾಯಮೂರ್ತಿ ಎನ್ ಸಂತೋಷ್ ಹೆಗಡೆ ಅವರು. ಇಡೀ ನಮ್ಮ ಬಳ್ಳಾರಿ, ವಿಜಯನಗರ, ಚಿತ್ರದುರ್ಗ ಮತ್ತು ತುಮಕೂರು ಏನು ಇವತ್ತಿನ ಬಹುತೇಕ JCB ಪಕ್ಷಗಳಂತ, JDS, Congress, BJP ಪಕ್ಷಗಳಂತ ನಾವು ಏನು ಹೇಳ್ತೀವಿ, ಅಲ್ಲಿರುವಂತ ಬಹುತೇಕರು ಆ ಗಣಿ ಲೂಟಿಕೋರರು ಇವತ್ತು MLAಗಳಾಗಿ, MPಗಳಾಗಿ, ಮಿನಿಸ್ಟರ್ಗಳಾಗಿ ಪ್ರತಿಷ್ಠಾಪನೆ ಆಗಿರುವಂತದ್ದು ಜನಕ್ಕೆ ಇದ್ಯಾವುದು ಕೂಡ ಗೊತ್ತಿಲ್ಲ. ಚುನಾವಣೆ ಹೊತ್ತಿನಲ್ಲಿ ಯಾವನೋ 500 ರೂಪಾಯಿ ಕೊಡ್ತಾನ, 1000 ರೂಪಾಯಿ ಕೊಡ್ತಾನ, ಕುಡಿಲಿಕ್ಕೆ ಬಾಟ್ಲಿ ತಗೊಂಡ್ ಕೊಡ್ತಾನ ಅಂತಂದ್ರೆ ಇದೇ ನಮಗೆ ಒಂದು ಒಳ್ಳೆ ಇದ ಅಂತ ತಿಳ್ಕೊಂಡು ಅಂತ ಜನಗಳನ್ನ ಆಯ್ಕೆ ಮಾಡ್ತಾ ಇರುವಂತದ್ದು. ಈಗಾಗಲೇ ಗಂಗಾವತಿಯಲ್ಲಿ ಏನು ಶಾಸಕ ಜನಾರ್ದನ್ ರೆಡ್ಡಿ ಸುಮಾರು 2.5 ವರ್ಷ ಜೈಲಿಗೆ ಹೋಗಿ ಬಂದು ಮತ್ತೆ ಈಗ 7 ವರ್ಷ ಶಿಕ್ಷೆ ಆದ್ರೂ ಕೂಡ ದುರಂತ ಹಿಂಗಿದೆ. ಆತ ಮತ್ತೆ ಒಂದು ಏನೋ ಏನು ಬೇಲ್ ತಗೊಂಡಿದ್ದಾನೆ. ಮತ್ತೆ ಆ ಆದೇಶಕ್ಕೆ ಏನು ತೀರ್ಪು ಕೊಟ್ಟಿರೋದಕ್ಕೆ ತಡೆಯನ್ನ ತಂದಿರೋ ಕಾರಣಕ್ಕೋಸ್ಕರ ಆತ ಮತ್ತೆ ನಿನ್ನೆ ಕೂಡ ಏನು ಇದಾಯ್ತು, ಆ ಶಾಸಕ ಸ್ಥಾನ ಕೂಡ ಮರುಸ್ಥಾಪನೆ ಆಗುವಂತ ಆರ್ಡರ್ ಕೂಡ
ಆಯ್ತು, ಬರ್ತೀನಿ.
ವಿಧಾನಸೌಧದ ಏನು ಸ್ಪೀಕರ್ ಅವರ ಕಾರ್ಯದರ್ಶಿ ಆದೇಶಗಳು ಹಾಕಿದ್ದಾರೆ. ಅವರು ಮರುಸ್ಥಾಪನೆ ಎಲ್ಲ ಆಗ್ತಾ ಇದ್ದಾರೆ ಲೈವ್.
ಆಗ್ತದೆ.
ಇವತ್ತು ಅವರು ಕೂಡ ಇದಾದ್ರು. ಇದು ಎಲ್ಲ ಏನಂತಂದ್ರೆ ಸುಮಾರು ಜನ ಜೈಲಿಗೆಲ್ಲ ಹೋಗಿ ಬಂದ್ರು. ಅದಕ್ಕೆ ಕಾರಣ ಏನಂದ್ರೆ ಬಳ್ಳಾರಿ ಇವತ್ತು ನೀವೇನಾದ್ರೂ ಸಂಡೂರಿಗೆ ಹೋದ್ರೆ ಆ ಮಹಾತ್ಮ ಗಾಂಧಿ ಅವರು ಸಿ ಸಂಡೂರ್ ಇನ್ ಸೆಪ್ಟೆಂಬರ್ ಅಂತ ಅಲ್ಲಿ ಎಲ್ಲ ಕೆತ್ತನೆಗಳೆಲ್ಲ ಆಗಿದೆ. ಅದು ಅಷ್ಟು ಒಂದು ನಿಮಗೆ ಕಾಶ್ಮೀರ ಮತ್ತೆ ನೀವು ಏನು ಏನು ಮಲ್ನಾಡು ಪ್ರದೇಶವನ್ನ ನೆನಪು ತರುವಂತ ಪ್ರದೇಶ ಅದು ಸಂಡೂರು. ಇವತ್ತು ದುರಂತ ಅಂದ್ರೆ ಇಂಥ JCB ಪಕ್ಷಗಳು, ಅದರ ಲೀಡರ್ಗಳು, ಅದರ ನಾಯಕರು ಎಲ್ಲ ಹೊರಗಡೆ ಮಾತ್ರ ಕಾಣ್ತಾ ಇದೆ ಗುಡ್ಡಗಳು, ಮೈನ್ಸು, ನಮ್ಮ ಗಣಿ ಸಂಪನ್ಮೂಲ ಒಳಗಡೆ ಎಲ್ಲ ಟೋಟಲ್ ಇದು ಮಾಡಿರುವಂತದ್ದು. ಅದನ್ನೆಲ್ಲ ಸ್ಟಾಪ್ ಮಾಡಿದಂತ ಮಹನೀಯರು ಮತ್ತೆ ನಿಮ್ಮ ಲೋಕಾಯುಕ್ತ ನ್ಯಾಯಮೂರ್ತಿಗಳು ಎನ್ ಸಂತೋಷ್ ಹೆಗ್ಗಡೆ ಅವರು ಅಂತರ್ನ ನಾವೆಲ್ಲವೂ ಕೂಡ ಅತ್ಯಂತ ಪ್ರೀತಿ ಮತ್ತು ಗೌರವದಿಂದ ನೆನೆಸ್ತಾನೆ ಇರ್ತೀವಿ.
ಸಂತೋಷ. ಅವ್ರು ನೆನೆಸ್ಬೇಕು.
ದೂರ ಅಂತ ಅಂದ್ರೆ ವೈ ಭಾಸ್ಕರ್ ರಾವ್ ಅವರು ಘನತೆಯನ್ನ ಕಳೆದ್ರು. ಇವತ್ತು ಅವನು ಯಾವನು SP, ನಿಮ್ಮ ಸಂಸ್ಥೆಯ SP Srinath Joshi ಅಂತಂದು, ಅವನ ಕೆಳಗೆ ಒಬ್ಬನು ನಿಂಗಪ್ಪ ಅಂತಂತಂದು. ಇದು ಒಳ್ಳೆಯ ನಡವಳಿಕೆ ಅಲ್ಲ. ನಾವು ಈಗಾಗಲೇ ಪ್ರತಿಪಾದಿಸ್ತಾ ಇರುವಂತದ್ದು ಇಲ್ಲಿ ಯಾಕೆ ಈ ರೀತಿ ಒಳಗೆ ಆಗ್ತಾ ಇದೆ ಅಂತಂದ್ರೆ, ಅಲ್ಲಿ ಪೊಲೀಸು ಇಲಾಖೆಯಲ್ಲಿರುವಂತ ಪೊಲೀಸರು ಇಲ್ಲಿ ನೀವು ಎಲ್ಲ ಕೂಡ ಡೆಪ್ಯೂಟ್ ಆಗಿ ಬರ್ತಾ ಇರುವಂತದ್ದು. ಲೋಕಾಯುಕ್ತಕ್ಕೆ ಪೊಲೀಸ್ ವಿಭಾಗ ಅಂತಂದು ನೇರ ನೇಮಕಾತಿಗಳು ಆಗ್ತಾ ಇಲ್ಲ. ಇವತ್ತು KRS ಪಕ್ಷ ಕೂಡ ಇವತ್ತು ಏನು ನ್ಯಾಯಾಂಗಕ್ಕೆ ನ್ಯಾಯಾಧೀಶರು ಅಂತಂದ್ರೆ ಅದನ್ನ ನೇಮಕಾತಿ ಪ್ರಕ್ರಿಯೆಯನ್ನ ಏನು ಬೇರೆ ಇರ್ತದೆ, ಮತ್ತೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಅಂತಂದು ಇವತ್ತು ಪೊಲೀಸರಂತಂದು ಒಬ್ಬ sub inspector, inspector, DSP ಅಂತ ಅಲ್ಲಿಂದ ಪ್ರಮೋಷನ್ ಆಗಿದ ತಕ್ಷಣ ಫಸ್ಟ್ ಬಂದು ಕೂತ್ಕೊಳ್ಳೋದು ಇಲ್ಲಿ. ಈ ತರದ ಬೇರೆ ಬೇರೆ ಘಟಕಗಳಿಗೆ ಬಂದು ಕೂತ್ಕೊಳ್ಳೋದು. ಇಲ್ಲಿ ನಾವು ನಿಮ್ ಕಡೆಯಿಂದ ಜಾಸ್ತಿ ನಿರೀಕ್ಷೆ ಮಾಡ್ಲಿಕ್ಕಂತೂ ಸಾಧ್ಯ ಆಗ್ತಾ ಇಲ್ಲ. ಯಾಕಂತಂದ್ರೆ ನೀವು ಅಲ್ಲಿ ಇದ್ದು ಬಂದಂತ ಜನ, ಅದು ಯಾವ್ದು ಕೂಡ ಒಳ್ಳೆ ರೀತಿ ಒಳಗೆ ಇದ್ಬಿಟ್ಟಿದ್ರೆ, ಪೊಲೀಸ್ ಇಲಾಖೆ ಇವತ್ತು ಬಹಳ ಒಳ್ಳೆ ರೀತಿ ಒಳಗೆ ಇದ್ಬಿಟ್ಟಿದ್ರೆ ಇವತ್ತು ಅರ್ಧ ದೇಶನೇ ಚೆನ್ನಾಗಿ ಹೋಗ್ಬಿಡ್ತಿತ್ತು.
ಅವ್ರ ಆಫೀಸರ್ ಮಾತಾಡೋಕೆ
ಯಾಕಂತಂದ್ರೆ ಅಂತ ಒಂದು ಏನು ಎಲ್ಲರನ್ನೂ ಇರುವಂತದ್ದು ಕ್ರೈಮ್ ಆಗ್ಲಿ ಎಲ್ಲವೂ ಕೂಡ ಅದು ಬೇಸಿಕ್ ಆಗಿ ಸರಿ ಮಾಡಿಬಿಟ್ರೆ ಇಡೀ ವ್ಯವಸ್ಥೆಗಳು ಕೂಡ ಸರಿ ಆಗ್ತಿತ್ತು.
ಯಾರ ಮುಂದೆ ಹೇಳಕತ್ತಾರ? ಯಾರ ಮುಂದೆ ಹೇಳಕತ್ತಾರ?
ದೂರ ಅಂತಂದ್ರೆ ನಾವು ಇಲ್ಲಿ ಕೂಡ ಕೊಟ್ಟಂತ ಕಂಪ್ಲೇಂಟ್ಗಳು ಕೂಡ ಒಂದು ಅಂತಿಮ ಹಂತಕ್ಕೆ ಇವತ್ತಿಗೆ ಬಂದಿಲ್ಲ. ನಾನು ಕೂಡ 2019ರಲ್ಲಿ ಇಲ್ಲಿ ಏನು ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ MP candidate ಆಗಿ ಸ್ಪರ್ಧೆ ಮಾಡಿದೆ. ಅವತ್ತು ಕೊಟ್ಟಂತ ದೂರಿ ಕೂಡ ಇವತ್ತಿಗೂ ನಮಗೆ ಒಂದು ಸರಿಯಾದಂತ ಒಂದು ಏನು ಉತ್ತರ ಸಿಗ್ತಾ ಇಲ್ಲ.
ಅಲ್ಲ, ಆ ವಿಚಾರದಲ್ಲಿ ತನಿಖೆ ನಡೆಸಿ ನಾವು ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದ್ದೀವಿ. ಅದು ಕೋರ್ಟಲ್ಲಿ ನಡೀತಾ ಇದೆ ಅದು.
ಓಕೆ, ಆದ್ರೆ ದುರಂತ ಅಂತಂದ್ರೆ ಒಬ್ಬ ಅಟೆಂಡರ್ ಅಷ್ಟೇ ನೀವು ಇದು ಮಾಡಿದ್ರಿ ಹೊರತಾಗಿ ಅಲ್ಲಿ ಇಲ್ಲಿ ಆಕ್ಚುಲಿ ಅವನು ಯಾರು ಅನಂತ ಜೋಶಿ ಅಂತಂದು ಇಲ್ಲಿ ಶಿರಸ್ದಾರು, ಯಾವ್ದೋ ತಾಲೂಕು ಕಚೇರಿ ಒಳಗೆ ಶಿರಸ್ದಾರ್ ಅಂತಂದು ಚುನಾವಣಾ ವಿಭಾಗದ ಶಿರಸ್ದಾರು, ಅವನು ಹೇಳ್ತಾನೆ ಇಂಥ ಕಡೆಯಿಂದ ಹೋಗ್ರಿ, ಅವನು ಖಾಜಾ ಹುಸೇನ್ ಅಂತಂದು ನಿಮ್ ಕೆಲಸಗಳೆಲ್ಲ ಮಾಡಿಕೊಡ್ತಾನಂತಂದು ಕಳಿಸಿ.
ಯಾವ ವರ್ಷದ ಕೇಸ್ ಇದು?
2019, ಹೌದು, 2019 ನಾನು ಅವಾಗ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡ್ದಂತಂದ್ರೆ ಹಿಂಗೆ ಎಲ್ಲಾ ಕಡೆ ಒಂದಿಲ್ಲ ಒಂದು ಲೋಪಗಳು ಕೂಡ ಇವತ್ತಿಗೆ ಕೂಡ ಕಾಣ್ತಾ ಇದೆ.
2019. ಹೌದು.
ನಮಗೇನಂತಂದ್ರೆ ನಾವು ಎಕ್ಸ್ಟ್ರಾ ಏನನ್ನು ಕೇಳ್ತಾ ಇಲ್ಲ. ನಿಮ್ಮ ಲೋಕಾಯುಕ್ತಕ್ಕೆ ಏನ್ ಕೊಟ್ಟಿದೆ, ಏನ್ ಕರ್ತವ್ಯಗಳನ್ನು ಕೊಟ್ಟಿದೆ, ನಿಮಗೆ ಹಕ್ಕುಗಳನ್ನು ಏನ್ ಕೊಟ್ಟಿದೆ, ಏನು ಮಾಡ್ಬೇಕಂತಂದು ಸರ್ಕಾರ ಹೇಳ್ತತ, ಕಾನೂನು ಹೇಳ್ತತ, ಆ ಪ್ರಕಾರ ಪರಿಪೂರ್ಣವಾಗಿ ಅದನ್ನ ಮಾಡಿದ್ರೆ ಅರ್ಧ ಕೊಪ್ಪಳ ಚೆನ್ನಾಗಾಗ್ತತ. ಇವತ್ತಿಗೆ ಕೂಡ ಕೊಪ್ಪಳ ಜಿಲ್ಲಾ ಆಸ್ಪತ್ರೆ ಅನ್ನುವಂಥದ್ದು ನರಕ, ಏನು ಒಂದು ಒರಿಜಿನಲ್ ನರಕ ಹೆಂಗಿರ್ತಂತಂದ್ರೆ ಕೊಪ್ಪಳ ಜಿಲ್ಲಾ ಆಸ್ಪತ್ರೆ ಏನಿದೆ ಅದನ್ನ ನೋಡಿದ್ರೆ ಸಾಕು, ಅದೊಂದು ನರಕ ಹೆಂಗಿರ್ತತ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ನಾನು ಹೊಸಪೇಟೆಯಿಂದ ಬಂದು ಇಲ್ಲಿದ ಬಗ್ಗೆ ನಾನೆಲ್ಲ ನೋಡ್ತಾ ಇರ್ತೀನಿ. ಯಾಕಂದ್ರೆ ನಾನೆಲ್ಲ ಎರಡು ಸಾರಿ 2019ರಲ್ಲಿ, 2024ರಲ್ಲಿ ಎರಡು ಸಾರಿ ಕೂಡ ನಾನು MP candidate ಆಗಿ ಸ್ಪರ್ಧೆ ಮಾಡಿದಂತನು. ಇಲ್ಲಿ ಕೂಡ ಎಲ್ಲವೂ ಕೂಡ ಆಡಳಿತ ಸುಧಾರಣೆ ಆಗ್ಬೇಕನ್ನುವಂತ ಕಾರಣಕ್ಕೋಸ್ಕರ ನಿಮಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿರುವಂತದ್ದು ಇಂಥ ಒಂದು ಸಂಸ್ಥೆ. ಯಾಕಂದ್ರೆ ನಾವು KRS ಪಕ್ಷದಲ್ಲಿ ಏನೆಲ್ಲ ಮಾಡ್ಬೇಕಂತ ನಾವು ಬಯಸ್ತಾ ಇದೀವಿ, ನಮಗೆ ಅಧಿಕಾರಗಳು ಇನ್ನೂ ಕನ್ನಡಿಗರು ಕೊಟ್ಟಿಲ್ಲ. ಏನು 2023ರ ಜನರಲ್ ಎಲೆಕ್ಷನ್ ನಲ್ಲಿ ಕೂಡ ನಾವೆಲ್ಲ ಕೂಡ ಸ್ಪರ್ಧೆ ಮಾಡಿದ್ವಿ. 195 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಸ್ಪರ್ಧೆ ಮಾಡಿದ್ವಿ, 28 ಲೋಕಸಭಾ ಕ್ಷೇತ್ರಗಳಲ್ಲಿ ಕೂಡ ಸ್ಪರ್ಧೆ ಮಾಡಿದ್ವಿ. ಆದ್ರೆ ನಾನು ಹೇಳಬಲ್ಲೆ, ನಮ್ಮ KRS ಪಕ್ಷ ಕೂಡ ಬಹಳ ಹೆಮ್ಮೆಯಿಂದ ಹೇಳಿಕೊಳ್ತೀವಿ, ನಮ್ಮ ಕೈಯಾಗ ಏನಾದ್ರೂ ಆಡಳಿತಗಳು ಸಿಕ್ಕರೆ, ಒಂದು ಪರಿಪೂರ್ಣ ಆ ಒಂದು ಫಲಿತಾಂಶವನ್ನ ತರ್ತೀವಿ ಅನ್ನುವಂಥದ್ದು. ಅಂದ್ರೆ ಸುಮಾರು ಜನ ಏನು ಭ್ರಷ್ಟರು, ನೀಚರು ಏನಿದಾರ ಅವರೆಲ್ಲವೂ ಕೂಡ ಅವರ ಸ್ಥಾನಗಳಿಂದ ಇಳಿದು ಹೋಗುವಂತ ಕೆಲಸ ಅದು ಸ್ಟಾರ್ಟ್ ಆಗ್ತದ. ಇವತ್ತು ನೀವು ಕೂಡ ಮಾತಾಡ್ತೀರಲ್ಲ, ಈಗ ನಮ್ಮ ಕೊಪ್ಪಳ ಜಿಲ್ಲಾಧ್ಯಕ್ಷರು AH ಗುಡಚಿಳ್ಳಿ ಅವರು ಕೂಡ ಈ ವಿಷಯವಾಗಿ ಒಂದಷ್ಟು ಮಾತಾಡ್ಬೇಕಂತಂದು ನಾನು ವಿನಂತಿ ಮಾಡಿಕೊಳ್ತೀನಿ.
ಓಕೆ, ಈಗ ಏನು ಜನತೆ ನೋಡ್ತಾ ಇದೆ, ತಮ್ಮೆಲ್ಲರಿಗೂ ಕೈ ಮುಗಿದು ಬೇಡ್ಕೊಳ್ಳೋದು ಇಷ್ಟೇ, ಒಳ್ಳೆಯವ್ರನ್ನ ಬೆಂಬಲಿಸೋಣ, ದುಷ್ಟರನ್ನ ದೂರಿಡೋಣ ಅನ್ನೋ ಒಂದು ಉದ್ದೇಶ ನಮ್ಮದು KRS ಪಕ್ಷದ್ದು. ಹಾಗಾಗಿ ಈಗ ಮಾನ್ಯ ಲೋಕಾಯುಕ್ತ ಕೊಪ್ಪಳ SP ಅವರು ಕೂಡ ಇಲ್ಲೇ ಇದ್ದಾರೆ, DYSP ಅವರು ಕೂಡ ಇಲ್ಲೇ ಇದ್ದಾರೆ.
DSP
ಅವರಿಗೆ ಮೊನ್ನೆ ಒಂದು ಮನವಿ ಕೊಟ್ಟೆ, ಏನು ಇಲ್ಲೇ ಹಿರೇ ಸಿಂದೋಗಿ ಆಳದಲ್ಲಿ ಅಕ್ರಮವಾಗಿ ಮರಳು ಗಣಿಗಾರಿಕೆ ಆಗ್ತಾ ಇದೆ, ಅದನ್ನೆಲ್ಲ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾರೂ ಸ್ಟಾಪ್ ಮಾಡ್ತಾ ಇಲ್ಲ, ರಾಜಕಾರಣಿಗಳ ಗಮನಕ್ಕೆ ತಂದರೂ ಕೂಡ ಅವರು ತಲೆ ಕೆಡಿಸ್ಕೊತಾ ಇಲ್ಲ ಅಂತಂದೇಳಿ ಏನು ಲೋಕಾಯುಕ್ತ ಅಹವಾಲು ಸ್ವೀಕಾರ ಮಾಡಬೇಕಾದ್ರೆ ಆ ಸಂದರ್ಭದಲ್ಲಿ ಒಂದು ಅರ್ಜಿ ಕೊಟ್ಟೆ. ಅದಕ್ಕೆ ಸ್ಪಂದಿಸಿ ಎಲ್ಲ ಅಧಿಕಾರಿಗಳನ್ನ ಕರೆದು ಇವತ್ತು ಸ್ಟಾಪ್ ಆಗಿದೆ ಅದು. ಆದ್ರೆ ಎಷ್ಟು ದಿನ ಆಗುತ್ತೋ ಎಷ್ಟು ದಿನ ಬಿಡುತ್ತೋ ಗೊತ್ತಿಲ್ಲ. ಈಗ ನಾವು ಮಾನ್ಯ ಏನು DYSP ಅವರಿಗೆ ಒಂದು thanks ಹೇಳೋನು, ಯಾಕಂತಂದ್ರೆ ನಮ್ಮ ಈ ಒಂದು ಇದಕ್ಕೆ ಹೋಗೊಟ್ಟು ಆ ಕೆಲಸ ಮಾಡಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳು ಅಂದ್ರೆ ಎಲ್ಲರನ್ನೂ ಹೊಣೆ ಮಾಡೋಕ್ಕಾಗಲ್ಲ, ಎಲ್ಲರ ಪ್ರಾಮಾಣಿಕರಂತ ಹೇಳಕ್ಕಾಗಲ್ಲ. ಪ್ರಾಮಾಣಿಕ ವ್ಯಕ್ತಿಗಳಿದ್ದಾರೆ, ಸಂತೋಷ್ ಹೆಗಡೆ ಅಂತವರು, ಈಗ ನಮ್ಮ ಸರ್ ಹೇಳ್ದಂಗೆ ಬಿ ವೀರಪ್ಪ ಅಂತಂದೇಳಿ ಸೋಷಿಯಲ್ ಮೀಡಿಯಾದ ಮೂಲಕ ಫೇಮಸ್ ಆಗ್ತಾ ಇದ್ದಾರೆ, ಸಣ್ಣ ಸಣ್ಣ ಕಚೇರಿಗಳು ಕೂಡ ಹೋಗ್ತಾ ಇದ್ದಾರೆ. ಆ ಥರ ಅಧಿಕಾರಿಗಳಿಗೆ ನಾವು ಹೆಮ್ಮೆ ಪಡ್ತೀವಿ, ಅವ್ರನ್ನ ಪ್ರಶಂಸೆ ಮಾಡ್ತೀವಿ, ಅವ್ರನ್ನ ಲೋಕಕ್ಕೆ ಏನು ಮಾಡ್ತೀವಿ ಪರಿಚಯ ಮಾಡ್ತೀವಿ. ಈ ಥರ ಅಧಿಕಾರಿಗಳಿದ್ದಾರೆ ಅಂತಂದೇಳಿ ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗಕ್ಕಾಗಲ್ಲ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಕೆಟ್ಟವ್ರು ಏನಿದ್ರೆ ಸುಧಾರಣೆ ಆಗಕ್ಕೆ ಒಂದು ಅವಕಾಶ, ಸುಧಾರಣೆ ಆಗಿ ನಿಮಗೆ ಸಾಕಷ್ಟು ಸಂಬಳ ಬರ್ತಾ ಇದೆ, ಸೌಲಭ್ಯ ಇದೆ, ಅದರಲ್ಲಿ ನೆಮ್ಮದಿ ಜೀವನ ಮಾಡಿ ಅಂತಂದೇಳಿ ಕೇಳ್ಕೊಳ್ತಾ ಇರೋದು. ಹಾಗಾಗಿ ನಾನು ಇಷ್ಟಕ್ಕೆ, ಯಾಕಂದ್ರೆ ಮಾತಾಡ್ಕೊಂತ ಹೋದ್ರೆ ಜಾಸ್ತಿ ಇದಾಗತ್ತೆ, ಇಷ್ಟಕ್ಕೆ ನಿಮ್ಮ ಕರಿತೀನಿ ಸರ್, ಅವ್ರ ಮೂಲಕ ಕೊಡ್ತೀನಿ. ಇಲ್ಲ ಅದಲ್ಲ ಸರ್, ಇದು ಅದಲ್ಲ
ಅಲ್ಲ, SP ಅವರು ಅಲ್ಲ ಅಲ್ಲ SP ಅವರು ಇದ್ದಾರಾ?
ಒಳಗಡೆ ಇದ್ರು ಸರ್ ಅವ್ರು. ಒಳಗಡೆ ಇದ್ದಾರೆ.
ಹೌದಾ? ಸರ್ ನಮಸ್ತೆ. ನೀವು SP ಹೆಸರು?
ಸತೀಶ್ ಅಲ್ಲಿ ನೀನು ಕೊಟ್ಟಾರ ತಗೊಂಡಿನಿ.
ಅದೇ ಆಗ್ಲಿ ಸರ್. ಅಲ್ಲ, ನಾವು ಏನಂದ್ರೆ ಎಲ್ಲಾ ಕಡೆ ಬಳ್ಳಾರಿ ಜಿಲ್ಲೆ ಅಲ್ಲಿ ಕೊಟ್ಟಿದೆ, ಮೊನ್ನೆ ಹೊಸಪೇಟೆಯಲ್ಲಿ ಅಲ್ಲಿ DSP ಅವ್ರ ಕೈ ಕೊಟ್ಟಿದೆ. ನೀವು ಇಲ್ಲಿ ಒಂದು ಒಳ್ಳೆ ಇದಂತಂದ್ರೆ SP ಅವರೇ ಬಂದಿದ್ದಾರೆ, ಬಹಳ ಸಂತೋಷ.
ಸಮಯ ಚೆನ್ನಾಗಿದೆ.
ದಯವಿಟ್ಟು ಈಗಾಗಲೇ ತಾವೆಲ್ಲ ಕೂಡ ನಮ್ಮ ಮಾತುಗಳನ್ನ ಗಮನಿಸಿರಿ ಅಂತಂದು ಭಾವಿಸ್ತೀವಿ. ನಿಮ್ಮದೇ ಒಂದು ಸ್ಥಾನದಲ್ಲಿ ಅಲ್ಲಿ ಬೆಂಗಳೂರಿನಲ್ಲಿರುವಂತ ಒಬ್ಬ ಶ್ರೀನಾಥ್ ಜೋಶಿ ಯಾವ ರೀತಿ ಒಳಗೆ ಮಾಡಬಾರ್ದು, ಒಬ್ಬ ಕಳ್ಳನನ್ನ ಈ ಸಮಾಜ ಎಷ್ಟು ಕೆಟ್ಟದಾಗಿ ನೋಡ್ತಾ ಇದೆ, ಕನಿಷ್ಠವಾಗಿ ನೋಡ್ತಾ ಇದೆ ಅಂತಂದು ಇಲ್ಲಿ ಒಂದು ಎಂತ ಘನತೆಯ ಹುದ್ದೆ ಇದು, ಇದು ಸಾಮಾನ್ಯ ಹುದ್ದೆ ಅಲ್ಲ. ಬೇರೆ ಎಲ್ಲೇ ಒಂದ್ ಕಡೆ SP ಆಗಿರೋದು ಬೇರೆ, ಲೋಕಾಯುಕ್ತದಲ್ಲಿ SP ಅಂತ ಬೇರೆ. ಇಂಥ ಒಂದು ಹುದ್ದೆ ಇಟ್ಕೊಂಡು ಅದಕ್ಕೆ ಕಳಂಕ ತರುವಂತದ್ದು ಇಡೀ ತಮ್ಮ ವ್ಯಕ್ತಿತ್ವ, ಚರಿತ್ರೆಯನ್ನ, ಅವರ ತಂದೆ ತಾಯಿಗಳನ್ನ ಕೂಡ ಇವಾಗ ಜನ ಕೆಟ್ಟದಾಗಿ ನೋಡುವಂತ ಇದು ಬರ್ತತ. ಅವ್ರ ಮಕ್ಕಳು ಪಾಪ ಎಲ್ಲೆಲ್ಲಿ ಇದ್ದಾರೋ ಏನ್ ಕತೆ ಗೊತ್ತಿಲ್ಲ ನಮಗೆ. ಆ ಮಕ್ಕಳು ಯಾರ್ಯಾರ ನೋಡಿದ್ರೆ ಅವ್ರು ಜೈಲಿಗೆ ಹೋಗಿ ಬಂದಲ್ಲ, ಅವ್ರು ಲೂಟಿ ಮಾಡ್ತಾನಲ್ಲ, ಲೋಕಾಯುಕ್ತದಲ್ಲೇ ಲೂಟಿ ಮಾಡ್ತಾನಲ್ಲ, ಅವ್ರ ಮಕ್ಕಳು ಅಪ್ಪ ಇವರು ಅಂತಂತಂದು.
ಮರ್ಯಾದೆಗೆ ಮರ್ಯಾದೆಗೆ
ಯಾಕಂದ್ರೆ ನಿಮಗೂ ಕೂಡ ಒಂದು ಎಲ್ಲರಿಗೂ ಕೂಡ ಒಂದು ವ್ಯಕ್ತಿತ್ವ, ಒಂದು ಘನತೆ
ಯಾರಿಗೂ ಕುಟುಂಬ ಅನ್ನೋದು ಇರ್ತದ.
ಇಲ್ಲ, ಎಲ್ಲೋ ಒಬ್ಬ ಹತ್ರ ಒಂದು ಎಲ್ಲೋ ಒಂದ್ ಕಡೆ ಅವರು ಒಂದು ಅಧಿಕಾರದಾಗಿದ್ದಾಗ ಒಳ್ಳೆ ಕೆಲಸ ಮಾಡ್ತಿರ್ತಾರೆ
ಇರ್ತತ, ಘನತೆ ಗೌರವ.
ಸರಿ, ಒಂದು ಫೋಟೋ ಸಮೇತ ಯಾರು ತಗೊಂತೀರ?
ಅಂತ ಒಂದು ನೀಚ ಕೆಲಸ ಮಾಡಿದ್ರೆ ಎಲ್ರಿಗೂ ಹೆಸರು ಕೆಟ್ಟ ಹೆಸರು ಬರುತ್ತೆ.
ಓಕೆ, ಒಬ್ಬರು ಯಾರನ್ನ ಫೋಟೋ ಆ ಕಡೆ ನಿಂತು ನೀವೆಲ್ಲರೂ ಈ ಕಡೆ ಬಂದ್ಬಿಡಿ. ಹಾ, ನೀವು ಹಂಗೆ ಇಟ್ಕೊಂಡು ಬರ್ರಿ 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 ಬರ್ರಿ, ಎಲ್ಲಾರು ಬರ್ರಿ, ಎಲ್ಲಾರು ಬರ್ರಿ.
ಸರ್ ಅವ್ರದ್ದು ಫೋನ್ ಇಲ್ಲ ಅವ್ರದ ಸರ್.
ನೀವು ಕೂಡ ಸ್ವಲ್ಪ ಹಂಗೆ ಅಲ್ಲ, ನೀವು ಸ್ವಲ್ಪ ಹಿಂದೆ ಹೋಗ್ರಿ. ಪಕ್ಷದವ್ರು ಯಾರು? ನೀವು ಕೂಡ ಪಕ್ಷದವರಲ್ಲ, ಬರ್ರಿ ಹಂಗೆ ಬರ್ರಿ,
ಒಳಗೆ ಬನ್ನಿ.
ಇಲ್ಲ ಸರ್, ಲೆವಿ ಮಾಡೋ ಫೋಟೋ ತೆಗಿ.
ನೀವು ಹಂಗೆ ಬರ್ರಿ, ಇರ್ಲಿ ಇರ್ಲಿ ಬರ್ರಿ.
ಫೋಟೋನ ಯಾರ್ದು ಅದು ಫೋಟೋ? ಇವ್ರ?
ಹಾ, ನಮ್ದು.
ಸ್ವಲ್ಪ ಅಲ್ಲ, ಸ್ವಲ್ಪ ಹಿಂದೆ ಸರ್ದ್ರೆ, ಇನ್ ಸ್ವಲ್ಪ ಹಿಂದೆ ಸರ್ದ್ರೆ, ನೀವು ಕೂಡ ಇನ್ ಸ್ವಲ್ಪ. ಸರ್ ದಯವಿಟ್ಟು ಅದ್ರ ಬಗ್ಗೆ ಒಂದಷ್ಟು
ಈ ಒಂದು ಪ್ರತಿಯನ್ನ ನಾವು ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಕಳಿಸ್ಕೊಡ್ತೀವಿ ಅದರಲ್ಲಿ. ಆಮೇಲೆ ನೀವು ಈಗ ಆಸ್ಪತ್ರೆ ಒಂದು ವಿಚಾರ, ಇವರು ಬರಳು ವಿಚಾರದಲ್ಲಿ ಇವರೊಂದು ಗಮನ ಸೆಳೆದಿದ್ರು.
ಸರ್. ಹೌದು ಸರ್.
ಅದನ್ನು ನಾವು ತಾಲೂಕು ಮಟ್ಟದ ಅಧಿಕಾರಿಗಳನ್ನೆಲ್ಲ ಅವತ್ತು ಕರೆದು ಅದು ಒಂದು ವಾರದಲ್ಲಿ ಇದ್ರ ಬಗ್ಗೆ ಆಕ್ಷನ್ ಆಗಬೇಕು ಮತ್ತು ಇದ್ರ ಬಗ್ಗೆ ನಮ್ಗೆ ಏನಾಗಿದೆ ಅನ್ನೋದು ಕಾಂಪ್ಲೈನ್ಸ್ ಬೇಕು ಅಂತ ಹೇಳಿ ಹೇಳಿದಾಗ ಎಲ್ಲಾ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, PWD ಮತ್ತೆ ಮೈನ್ಸ್ ಅಂಡ್ ಜಿಯಾಲಜಿಸ್ಟು, ಈ ಎಲ್ಲಾ ಅಧಿಕಾರಿಗಳು ಒಟ್ಟಿಗೆ ಸೇರಿಸಿದ್ ಮತ್ತೆ ಪೊಲೀಸ್ ಎಲ್ಲ ಜಂಟಿ ಕಾರ್ಯಾಚರಣೆ ಮಾಡಿ ಇದನ್ನು ಕ್ರಮ ಕೈಗೊಳ್ಬೇಕು ಅಂದಾಗ ಅದ್ರ ಬಗ್ಗೆ ಏನ್ ಆಕ್ಷನ್ ಆಗಿದೆ ಅಂತೇಳಿ ನಿಮ್ಗೆ ಗೊತ್ತಿದೆ. ಅದರಲ್ಲಿ ಆ ಒಂದು ಆಕ್ಷನ್ ತಗೊಂಡಿದ್ದೀವಿ.
ಅಭಿನಂದನೆ ಸರ್, ಅಭಿನಂದನೆ.
ಎರಡನೇದು, ಈಗ ಸರ್ಕಾರಿ ಆಸ್ಪತ್ರೆ ಏನೊಂದು ಗಮನ ಸೆಳೆದಿದ್ದೀರಿ ಅದರಲ್ಲಿ, ಅದ್ರ ಬಗ್ಗೆನೇ ಕೂಡ ಮುಂದಿನ ದಿನಗಳಲ್ಲಿ ಅದು ಸಂಬಂಧಪಟ್ಟಂಗೆ ಏನ್ ಆಕ್ಷನ್ ಆಗಿದೆ ಅಂತ ತಗೊಂತೀವಿ ಅದರಲ್ಲಿ, ಅದ್ರ ಬಗ್ಗೆ ನೀವೇ ಅದನ್ನ ಕಾದು ನೋಡ್ಬೇಕು.
ಖಂಡಿತ ಸರ್, ನಾವು ಕೆಲವೊಂದಷ್ಟೇ ಹೇಳಿದೀವಿ ಸರ್.
Okay, thank you.
ಇಲ್ಲಿ ನನ್ನ ತಿಳುವಳಿಕೆಯಲ್ಲಿ,
ಇಲ್ಲ, ನಮ್ಗೆ ಆಲ್ರೆಡಿ ಇಲಾಖೆಯಿಂದ ಡೈರೆಕ್ಷನ್ಸ್ ಇದೆ, ಎಲ್ಲಾನು ಸರ್ಕಾರಿ ಕಚೇರಿ ನೀವು ಏನು ಹೇಳತ್ತೀರಲ್ಲ ಅವನು ನಾವು ಇನ್ಕ್ಲೂಡ್ ಮಾಡ್ಕೊಂಡು ವಿಸಿಟ್ ಮಾಡಿ ರಿಪೋರ್ಟ್ ಅಲ್ಲಿ ಕಂಡು ಬರ್ತಕ್ಕಂಥ ಬಗ್ಗೆ ಸಂಬಂಧಪಟ್ಟವ್ರ ಮೇಲೆ ಕ್ರಮ ತಗೊಳಕ್ ವರದಿ ಕೂಡ ನಾವು ಕಳಿಸ್ಕೊಡೋ ವ್ಯವಸ್ಥೆ ಇಡ್ತೀವಿ.
ಅಲ್ಲ, ಕಣ್ಣಿಗೆ ಕಾಣೋದನ್ನು ಮಾತ್ರ ಎಲ್ಲ ಹೇಳಿದ್ರು.
ಯಾಕಂದ್ರೆ ಸರ್ ಯಾವ ಇಲಾಖೆ ಕೂಡ, ಯಾವ ಕಚೇರಿ ಕೂಡ.
ಆಮೇಲೆ ಮತ್ತೆ ಒಂದು ಸಂಗನಾಳ್ ವಿಚಾರದಲ್ಲಿ ಮೊನ್ನೆ ಯಾರೋ ನಿಮ್ಮವ್ರು ಯಾರೋ ಬಂದು ಒಂದು ಕಂಪ್ಲೇಂಟ್ಸ್ ಹೇಳಿದ್ರಲ್ಲಿ, ಆ ವಿಚಾರದಲ್ಲೇ ನಿನ್ನೆ ನಾವು ಅವರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಯಾವ ರೀತಿ ನಮ್ಮದೇ ಆದಂತ ಒಂದು ಪ್ರೊಸೀಜರ್ಗಳಿದಾವೆ ಕಂಪ್ಲೇಂಟ್ ಲಾಡ್ಜ್ ಮಾಡೋದಕ್ಕೆ, ಅವರು ಆ ತರ ಮಾಡ್ಲಿಕ್ಕೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಸರ್ ಈ ಸಲ ಆಗೋದಿಲ್ಲ, ಆ ತರ ಕೊಡ್ಲಿಕ್ಕೆ ಆಗೋದಿಲ್ಲ ಸರ್, ಅಲ್ಲಿ ಮುಂದಿನ ದಿನಗಳಲ್ಲಿ ಆ ತರ ಸನ್ನಿವೇಶಗಳು ಬಂದ್ರೆ ನಾವು ಕೊಡ್ತೀವಿ ಅಂತಿದ್ರು.
ಆಶಾ ಮೇಡಮ್.
ಆದ್ರೂ ಮಾಹಿತಿ ನಮ್ ಗಮನಕ್ಕೆ ತಂದಿದ್ರು ಸರ್, ನಾವು ಆ ಪಂಚಾಯತಿಗೆ ವಿಸಿಟ್ ಮಾಡಿ ಅಲ್ಲಿ ಯಾರು ಫಲಾನುಭವಿಗಳು ಇದ್ರು ಅದರಲ್ಲಿ PMI ಆ ಒಂದು ಆಶ್ರಯ ಆಧಾರಿತ ಮನೆಗಳಿಗೆ ಯಾರ್ಯಾರಿಗೆ ಅಲಾಟ್ಮೆಂಟ್ ಆಗಿತ್ತು ಆ ಫಲಾನುಭವಿಗಳನ್ನೆಲ್ಲ ಕರೆದು ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಹಂಜಿಸ್ಬೇಕು ಹೋಗಕ್ ಹೋಗ್ಬೇಡಿ, ಅದ್ರ ಬಗ್ಗೆ ಏನಾನ ಲೋಪದೋಷಗಳಾದ್ರೆ ನಮ್ ಗಮನಕ್ಕೆ ತಗೊಂಬನ್ನಿ ಅಂತ ಅವರಿಗೆ ಧೈರ್ಯ ಹೇಳಿ, ಮತ್ತೆ ಸಂಬಂಧಪಟ್ಟ EO ಮತ್ತೆ PDO ಯಾರಿದಾರಲ್ಲಿ ಅವ್ರನ್ನ ಕರೆಸಿ ಅದ್ರ ಬಗ್ಗೆ ಸೂಪರ್ವಿಷನ್ ಮಾಡಿ ಅದನ್ನ ಬೇಗ ಅವರಿಗೆ ಫಲಾನುಭವಿಗಳಿಗೆ ಏನು ಸೌಲಭ್ಯ ಸಿಗಬೇಕು ಅದನ್ನ ಸಿಗುವಂಗೆ ವ್ಯವಸ್ಥೆ ಮಾಡಿ, ಆದ್ರೆ ಯಾವುದೇ ಅವ್ಯವಹಾರ ಆಗ್ಬಾರ್ದು ಅಂತೇಳಿ, ಮತ್ತೆ ಆ ವಿಚಾರದಲ್ಲಿ ಯಾರು ಕರ್ತವ್ಯ ಲೋಪ ಮಾಡಿದ್ರು ಅವ್ರಿಗೆ ಸ್ಥಳದಲ್ಲೇನೆ ಇವು ಅವ್ರನ್ನ ಕರೆಸಿ ಅವರಿಗೆ ಒಂದು ರಿಪೋರ್ಟ್ ನ ಕೂಡ ಜನರೇಟ್ ಮಾಡಿ ಅವ್ರ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಕಳ್ಸಿಕೊಡುವಂತ ವ್ಯವಸ್ಥೆಯನ್ನ ಮಾಡಿದೀವಿ ನಾವು ಅದ್ರಲ್ಲಿ.
Very good, very good.
ಇವೇ ನಾವು ಬೇರೆ ಬೇರೆ ಏನ್ ಕೇಳ್ತಾ ಇಲ್ಲ, ಬೇರೆ ಏನ್ ಕೇಳ್ತಾ ಇಲ್ಲ. ನಿಮ್ಮ ಅಂಡರ್ ಒಳಗೆ ನಿಮಗೆ ಕೊಪ್ಪಳ ಜಿಲ್ಲೆ ಬರ್ತತ, ನಿಮಗೆ ಕೊಪ್ಪಳ ಜಿಲ್ಲೆ, ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ
ರಾಯಚೂರು ಇಲ್ಲ ಇಲ್ಲ, ರಾಯಚೂರು ಮತ್ತೆ ಕೊಪ್ಪಳ.
ರಾಯಚೂರು,
ಅಲ್ಲ, ಇದು ಸಪರೇಟ್ ಮಾಡಿದ್ರ ಈಗ?
ಇಲ್ಲ, ರಾಯಚೂರು ಕೊಪ್ಪಳ ಒಂದು ಡಿಸ್ಟ್ರಿಕ್ಟ್, ಒಂದು ಯೂನಿಟ್.
ಡಿಸ್ಟಿಕ್ ಒಂದು ಒಂದು
ಹೌದಾ ಸರ್, ಈಗ ಬಳ್ಳಾರಿದು ಅದು ಸಪರೇಟ್ ಮಾಡಿದ್ರ?
ಇಲ್ಲ ಇಲ್ಲ, ಬಳ್ಳಾರಿ
ಅಲ್ಲ,
ಬಳ್ಳಾರಿ,
ವಿಜಯನಗರ ಒಂದು.
ಒಂದು
ವಿಜಯನಗರ
ಓಕೆ ಓಕೆ, ಅದು ಹಿಂದೆ ಇದ್ದಿದ್ದು ಅದು ಸಪರೇಟ್ ಆಯ್ತಾ?
ಹಾ,
ಅಲ್ಲ, ಮುಂಚೆ ಇದ್ದಿದ್ದು
ಮುಂಚೆ ಬಳ್ಳಾರಿ ಒಂದಿತ್ತರಲ್ಲಿ, ಈಗ ಅದು ಡಿವೈಡ್ ಮಾಡಿ
ಮತ್ತಿನ್ನ ಬಳ್ಳಾರಿ, ವಿಜಯನಗರ.
ರೈಟ್.
ಬಳ್ಳಾರಿ ಒಂದ್ ಯೂನಿಟ್ ಆಗಿದೆ, ವಿಜಯನಗರ ಒಂದ್ ಯೂನಿಟ್ ಆಗಿದೆ.
ಹಾ
ಅವೆರಡು ಸೇರಿಸಿ ಒಬ್ರು SP ಬಳ್ಳಾರಿನ ಬರ್ತಾರೆ.
ಹಾ ಹಾ ಓಕೆ ಓಕೆ ಓಕೆ, ಇದು ರಾಯಚೂರು ಅಂತಂದು.
ಇದು ರಾಯಚೂರು.
ಓಕೆ ಸರ್, ಆಮೇಲೆ ಈ ಸಂದರ್ಭದಲ್ಲಿ SP ಇರೋದ್ರಿಂದ ನಾವು ಇದೇ ಸಂದರ್ಭದಲ್ಲಿ ಒಂದು ಬೇಡಿಕೆ ಕೂಡ ಇಡ್ತೀವಿ. ಲೋಕಾಯುಕ್ತ ಸಂಸ್ಥೆ ಒಳಗೆ ಮೊನ್ನೆ ಕೂಡ ಸುಮಾರು ಬಂದು ಒಂದು 1.5 ತಾಸು 2 ತಾಸು ಮಾತಾಡ್ಕೊಂತ ಹೋದ್ವಿ.
ಹೌದು
ಮೊನ್ನೆ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಬಂದು ಹೋದ್ರು. ಕೆಲವಷ್ಟು ತಿಳುವಳಿಕೆ ನಮಗ್ ಕೂಡ ಇರ್ಲಿಕ್ಕಿಲ್ಲ, ನಾವು ಕೂಡ ಯಾರು ಕೂಡ ಪರಿಪೂರ್ಣ, ನಾನು ಅಲ್ಲ, ನೀವು ಅಲ್ಲ, ಯಾರು ಕೂಡ ಅಲ್ಲ.
ಹೌದು.
ನಿಮ್ಮ ವೇದಿಕೆ ಒಳಗೆ ನೀವು ಒಂದಷ್ಟು ಪರಿಪೂರ್ಣರು ಇರ್ತೀರಿ, ನಮ್ಮ ವೇದಿಕೆ ಒಳಗೆ ನಾವು ಒಂದಷ್ಟು ಪರಿಪೂರ್ಣರು ಇರ್ತೀವಿ. ಹಂಗಾಗಿ ಒಂದು ವಿಚಾರ ಸಂಕೀರ್ಣ ರೀತಿ ಒಳಗೆ ಒಂದು ಕಾರ್ಯಕ್ರಮ ಮಾಡೋಣ. ನೀವು ನಿಮ್ಮ SP DSPಗಳು ಅಂತ ಯಾರಿದ್ದೀರಿ, ಇಲ್ಲಿ ಕೊಪ್ಪಳದಲ್ಲಿ ಒಂದು ಕಾರ್ಯಕ್ರಮ ಸಾಹಿತ್ಯ ಭವನ ಸಾಧ್ಯ ಆದ್ರೆ ಒಂದು ಮಾಡ್ತೀವಿ. ಅದಕ್ಕೆ ನೀವು ಬಂದು ಲೋಕಾಯುಕ್ತ ಸಂಸ್ಥೆ ನೀವು ಏನ್ ಕೆಲಸ ಮಾಡ್ಬೇಕಾಗತ್ತ, ನಿಮ್ಮ ಪರಿಧಿ ಏನೈತಿ, ನಿಮ್ಮ ಕರ್ತವ್ಯಗಳೆಲ್ಲ ಏನೈತಿ, ಏನೆಲ್ಲ ಮಾಡ್ಬೇಕು, ಜನಗಳು ಯಾವ ರೀತಿ ಒಳಗೆ ತೊಂದರೆಗಳು ಅನುಭವಿಸ್ತಾ ಇದ್ರಿ, ಹಿಂಗ ತೊಂದರೆಗಳು ಅನುಭವಿಸಿದಾಗ ಹೆಂಗೆ ಪರಿಹಾರ ಪಡ್ಕೊಳ್ಳುವಂಥದ್ದು. ಇವತ್ತಿನವರೆಗೆ ನೋಡ್ರಿ, ನಮ್ಮ ಫೇಸ್ಬುಕ್ ಲೈವ್ ಕೂಡ ಹೋಗ್ತಾ ಇದೆ. ನಿಮ್ಮ ಲೈವ್ಗಳನ್ನ ನಾವು ನೋಡೇ ಇಲ್ಲ, ಹೌದಾ? ಯಾರೋ ಪೇಪರ್ನಾರು ಟಿವಿ ಅನ್ನೋ ಒಂದಷ್ಟು ಕ್ಯಾಮ್ರಾಗಳನ್ನ ಹಿಡ್ಕೊ ಬರ್ತಾರ. ನೀವು ಅದನ್ನ ದಯವಿಟ್ಟು ಮಾಡ್ರಿ. ಮಾಡಿದ್ರೆ ನೀವು ಹೀರೋಗಳು ಆಗ್ತೀರಿ. ನಾವು ಲೀಡರ್ಗಳು ಆಗಕ್ ಬಂದಂತ ಜನಗಳು, ನೀವು ಹೀರೋಗಳು ಆಗ್ತೀರಿ. ದಯವಿಟ್ಟು ಆ ಕೆಲಸಗಳು ಮಾಡ್ರಿ, ಒಳ್ಳೆ ಕೆಲಸಗಳು ಮಾಡ್ತಾ ಇರ್ತೀರಿ. ಅದನ್ನ ದಯವಿಟ್ಟು ಒಂದು ದಿನಾಂಕ ಕೊಡ್ರಿ. ಕಾರ್ಯಕ್ರಮ ಆಯೋಜನೆ ನಿಮ್ಮ ಲೋಕಾಯುಕ್ತ ನಿಮ್ಮ ಪ್ರಚುರ ಪಡಿಸ್ಬೇಕಂತ ನಿಮ್ಮ ಇಲಾಖೆ ಇದ್ರೊಳಗೆ ಇದೆ. ನಿಮ್ಮ ಕಾರ್ಯಕ್ರಮಗಳು ಏನು, ನೀವ್ ಏನ್ ಮಾಡ್ಬೇಕಂತ ಇದ್ದೀರಿ, ಅದನ್ನ ಜನಕ್ಕೆ ಪರಿಚಯ ಮಾಡಿಸುವಂತದ್ದು ಎಲ್ಲವೂ ಕೂಡ ಇಲ್ಲಿ ಬಂದಾಗ ಕೆಲವಷ್ಟು ವಿಷಯ ನೀವು ಹೇಳುವಂತದ್ದು ರೀತಿ ಒಂದು ರೀತಿ ಒಳಗಿರ್ಬೋದು, ನಾವು ಗ್ರಹಿಸುವಂತ ರೀತಿ ಬೇರೆ ರೀತಿ ಒಳಗಿರ್ಬೋದು. ಹೀಗಾಗಿ ಬೇರೆ ಬೇರೆ ಅಪಾರ್ಥಗಳು ಕೂಡ ಆಗ್ಬೋದು, ನಿಮ್ ಬಗ್ಗೆ ಇರುವಂತ ನಂಬಿಕೆ ಕಳ್ಕೋಬಹುದು, ಈ ತರದ್ದೆಲ್ಲ ಆಗ್ಬೋದು. ಹಾಗಾಗಿ ಒಂದು ದಿನದ ಕಾರ್ಯಕ್ರಮವನ್ನ ಬೆಳಿಗ್ಗೆ ಒಂದು 10 ಗಂಟೆಯಿಂದ ಸಾಯಂಕಾಲ ಒಂದು 5 ಗಂಟೆವರೆಗೆ ಆಗುವಂಥದ್ದು.
ಟವರಿಂದ ಸ್ವಲ್ಪ ಹೇಳ್ತಾವ
ಆ ಸಂಯೋಜನೆ ನೀವು ನಿಮ್ಮ ಲೋಕಾಯುಕ್ತ ಸಂಸ್ಥೆ ಏನು ರಾಯಚೂರು ಮತ್ತು ಕೊಪ್ಪಳ ಜಿಲ್ಲೆ ಎರಡು ಮತ್ತೆ ನಮ್ಮ KRS ಪಕ್ಷ ಸಹಯೋಗದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋಣ.
ಒಂದು ಟವರಿಂದ. ಹಾಂ, ವಿಡಿಯೋ ಐತಿ, ತೋರಿಸ್ತೀವಿ.
ಇದಕ್ಕೇನು ಆಯೋಜನೆ ಮಾಡ್ಲಿಕ್ಕೇನು ಅವಕಾಶ ಇಲ್ಲ ಅಂತ ಇಲ್ಲ.
ಯಾರಿಗೂ
ಅಲ್ಲ, ಈಗ ಈ ವಿಚಾರ ಹೇಳಿರಲ್ಲ, ಆ ವಿಚಾರ ಏನಿದೆಯಲ್ಲ, ಈಗ ಆಲ್ರೆಡಿ ನಾವು ತಾಲೂಕು ಮಟ್ಟದಲ್ಲಿ ಪ್ರತಿ ತಿಂಗಳು ತಾಲೂಕು ಮಟ್ಟದಲ್ಲಿ ವಿವಿಧ ತಾಲೂಕು ಮಟ್ಟದಲ್ಲಿ ನಾವು ಒಂದು ಪ್ರವಾಸವನ್ನು ಕೈಗೊಂಡು ಸಾರ್ವಜನಿಕರ ಕುಂದುಕೊರತೆ ಸಭೆ ಮತ್ತೆ ಅವರ ಅಹವಾಲು ಕಾರ್ಯಕ್ರಮಗಳಲ್ಲಿ ಈ ಒಂದು ನೀವು ಹೇಳಿರಲ್ಲ ಕಾನೂನಿನ ಅರಿವು ಬಗ್ಗೆ ಅವ್ರೆಲ್ಲರನ್ನೂ ಕೂಡ ನಾವು ಅವ್ರಿಗೆ ಪ್ರಚಾರ ಪಡಿಸ್ತಾ ಇದ್ದೀವಿ. ಮತ್ತೆ ಹ್ಯಾಂಡ್ ಬಿಲ್ಸ್ ಕೂಡ ಮಾಡಿಸಿದೀವಿ ಅವ್ರಿಗೆ. ನಮ್ಮ ಲೋಕಾಯುಕ್ತದ ಕಾರ್ಯವೈಖರಿ ಹೇಗಿರ್ತದ್ರಲ್ಲಿ, ಕರ್ತವ್ಯಗಳು ಯಾವ ರೀತಿ ಇರ್ತದ್ರಲ್ಲಿ, ನೀವು ಅರ್ಜಿಗಳನ್ನು ಯಾವ ರೀತಿ ನಮ್ಮಲ್ಲಿ ಕೊಡ್ಬೋದು, ನಮ್ಮ ಪರಿಮಿತಿ ಏನಿದು, ಈ ವಿಚಾರಗಳ ವತಿಯಿಂದ ನಾವು ಅವ್ರಿಗೆ ಹ್ಯಾಂಡ್ ಬಿಲ್ಸ್ ಅನ್ನು ಕೂಡ ಕೊಟ್ಟಿದ್ವಿ. ಈ ತರ ಏನಾನ ಕಚೇರಿಗಳಲ್ಲಿ ಏನಾನ ಕರ್ತವ್ಯ ಲೋಪ ಮತ್ತು ಇವನ್ನ ನಿಮ್ಗೆ ತಡೆ ಆದ್ರೂ ಕೂಡ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ ಆ ಹ್ಯಾಂಡ್ ಬಿಲ್ಸ್ ಅಲ್ಲೂ ಕೂಡ ನಮ್ಮ ನಂಬರ್ಗಳು SP ಅವ್ರದ್ದು, ನಮ್ದು, ಮತ್ತೆ ನಮ್ಮ ಇನ್ಸ್ಪೆಕ್ಟರ್ಗಳದ್ದು ಎಲ್ಲ ನಂಬರ್ಗಳು ಕೂಡ ಅದರಲ್ಲಿ ಮೆನ್ಷನ್ ಮಾಡಿ, ಮತ್ತೆ ಎಲ್ಲ ಲೋಕಲ್ ಪೇಪರಲ್ಲೂ ಕೂಡ ಅದನ್ನ ಡಿಸ್ಪ್ಲೇ ಮಾಡಿರ್ತೀವಿ. ಪ್ರತಿಯೊಂದು ಕಚೇರಿಯಲ್ಲೂ ಕೂಡ ನಮ್ಮ ನಂಬರ್ಗಳು ಡಿಸ್ಪ್ಲೇ ಆಗಂಗೆ ಅದನ್ನ ಇನಿಷಿಯೇಟ್ ಮಾಡಿದೀವಿ. ಅದರಲ್ಲಿ ಯಾರು ಆ ನಮ್ಮ ಲೋಕಾಯುಕ್ತ ಫಲಕವನ್ನ ಅಳವಡಿಸಿಲ್ಲ ಅದರಲ್ಲಿ ಕಚೇರಿಗಳಲ್ಲಿ, ಅವ್ರ ಮೇಲೆ ಆಕ್ಷನ್ ಕೂಡ ನಾವು ಜನರೇಟ್ ಮಾಡೋಕ್ಕೆ ಒಂದು ರಿಪೋರ್ಟ್ ವರದಿಯನ್ನು ಕೂಡ ಕಳಿಸ್ಕೊಟ್ಟಿದ್ದೀವಿ. ಈ ಕೆಲಸ ಮುಂದಿನ ದಿನಗಳಲ್ಲೂ ಮಾಡೋಣ.
ಇದು ಒಂದು ಸರ್,
ಅಲ್ರಿ ಸಾಹೇಬ್ರ, ಒಂದು ನಂದು ವಿಶ್ವಾಸ ಏನಿಲ್ಲ. ಈಗ ಅರ್ಜಿ ಕೊಟ್ಟಿರ್ತೀವಿ ನಾವು, ನಿಮ್ಮ ತಾಲೂಕಿನಾಗ ಬಂದು ಈಗ ಅರ್ಜಿ ಕೊಟ್ರ ಒಟ್ಟ ರೆಸ್ಪಾನ್ಸ್ ಮಾಡಲ್ಲ.
ಅಲ್ಲಲ್ಲ, ಯಾವ್ದು ಕೊಟ್ಟಿದ್ದೀರಾ ಕೊಡಿ, ಅದು
ಆಮೇಲೆ ಬಂದು ಮಾತಾಡ್ರಿ,
ನಂತಲ್ಲಿ ಅದ.
ಅದು ಆಮೇಲೆ ಬನ್ನಿ.
ಆಮೇಲೆ ಬಂದು ಮಾತಾಡ್ರಿ. ನೀವು ಪಕ್ಷದಾರ?
ಅದರಲ್ಲಿ
ಹಾ.
ಟಿ ಶರ್ಟ್ ಇಲ್ಲಿ, ಟಿ ಶರ್ಟ್ ಹಾಕಿದ್ರು. ಆಯ್ತು ಆಯ್ತು. ಈಗ ನಾವು ಕೇಳ್ತಾ ಇರುವಂತದ್ದು ಬೇಡಿಕೆ, ಯಾಕಂದ್ರೆ ಏನಾಗ್ತಾ ಇದೆ, ನೀವು
ನೀವು ಮಾಡೋಣ, ಗೊತ್ತಾಯ್ತು. ನೀವು ಜಂಟಿ ಆವೇಶದಲ್ಲಿ ಸಾರ್ವಜನಿಕರಿಗೆ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ
ಸಣ್ಣದೊಂದು ಫಂಕ್ಷನ್ ಅರೇಂಜ್ಮೆಂಟ್ ಮಾಡ್ತಾರೆ.
ಈಗ್ಲೇ ಕೂಡ ನೀವೇನು ಅದು ಆ ಸಭೆಗಳನ್ನ ಏನ್ ಪ್ರವಾಸ ಮಾಡ್ತೀರಿ ಬೇರೆ ಬೇರೆ ತಾಲೂಕುಗಳಿಗೆ, ಅಲ್ಲಿ ನೋಡಿದ್ರೆ ಒಂದ್ 10 ಜನ ಕೂಡ ಇರಲ್ಲ, 20 ಜನ ಕೂಡ ಇರಲ್ಲ. ನಾನು ಏನ್ ಕೇಳ್ತಾ ಇರೋದು, ಇಲ್ಲಿ KRS ಪಕ್ಷದ ಕೊಪ್ಪಳ ಜಿಲ್ಲೆ ಒಂದರಲ್ಲೇ ಸುಮಾರು 1,000 ರಿಂದ 1,500 ಜನ ಇದೀವಿ ನಾವು ಪಕ್ಷದ ಕಾರ್ಯಕರ್ತರೆ. ನಮಗೆ ಒಂದಷ್ಟು ಎಜುಕೇಶನ್ಗಳು ಸಿಕ್ಬಿಡ್ತತ, ಪಬ್ಲಿಕ್ ಆಗಿ ಕೊಟ್ಟನಪ್ಪ ಅಂತಂದ್ರೆ ಬೇರೆ ಜನಗಳು ಕೂಡ ಬಂದ್ಬಿಡ್ಬೋದು. ಆ ಜನಕ್ಕೋಸ್ಕರ ಒಂದಷ್ಟು ಎಜುಕೇಟ್ ಮಾಡ್ರಿ, ಎಜುಕೇಟ್ ಮಾಡ್ರಿ.
ಮಾಡೋಣ.
ನಾವು ಇಷ್ಟೇನೆ ಕೇಳ್ತಾ ಇರೋದು. ಈಗ ಅಲ್ಲಿ ಮಾಡ್ತೀರಲ್ಲ, ಮೊನ್ನೆ ಯಾವ್ದೋ ಒಂದು ಹೇಳಿದ್ರು, ಅಲ್ಲಿ ಹೋಗಿ ಒಂದು ಏನೋ ಹೇಳಿದ್ರೆ ಇಲ್ಲಿ ಬಂದು ಮಾತಾಡೋದ್ರೊಳಗೆ ಬೇರೆ ಏನೋ ಒಂದು ಏನೋ ಅಂತಂದು ಹಿಂಗೆಲ್ಲ ಬೇರೆ ಬೇರೆ. ಹಂಗಾಗಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಒಂದು ಇಡೀ ದಿನದ್ದು ನಿಮ್ಮ ಕಾರ್ಯಕ್ರಮಗಳನ್ನ, ನಿಮ್ಮ ಏನು ಸಂಸ್ಥೆಯ ಯೋಜನೆಗಳು ಏನೆಲ್ಲ ಐತಿ ಅದನ್ನೆಲ್ಲ ಒಂದಷ್ಟು ಪ್ರಚುರ ಪಡಿಸ್ರಿ. ಅದಾದ ನಂತರ ಒಂದಷ್ಟು ಸಂವಾದಗಳನ್ನು ಮಾಡೋಣ. ನೀವೊಂದು ಕೇಳ್ರಿ, ನಾನು ಈಗ ನಮ್ಮ ಮಿತ್ರರು ಏನ್ ಹೇಳ್ತಾ ಇದ್ದಾರೆ ಆ ರೀತಿ ಒಳಗೆ ಕೇಳಿದಾಗ ನೀವು ಅದನ್ನು ಬಹಿರಂಗವಾಗಿ ಹೇಳ್ತಾ ಇರೋದ್ರಿಂದ ಅದು ಮೈಕ್ನಲ್ಲಿ ಹೇಳಿ ಕೇಳ್ತಾ, ಇದು ಸೋಷಿಯಲ್ ಮೀಡಿಯಾದಲ್ಲಿ KRS.